ಆಯ್ಲೋ ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದೀರಲ್ಲ, ಸುತ್ತಮುತ್ತ ಗಿಡಗಂಟೆಗಳು, ಮಧ್ಯದಲ್ಲಿ ಸ್ವಚ್ಛಂದವಾಗಿ nethravathi ನದಿ ಹರಿತಾ ಇದೆ. ಈ nethravathi ನದಿ ಎಲ್ಲಿದೆ ಗೊತ್ತಾ? ಧರ್ಮಸ್ಥಳದಲ್ಲಿ. ಸೊ ನಾನಿವತ್ತು ಧರ್ಮಸ್ಥಳದ nethravathi ನದಿ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಮ್ಗೆ dharmasthala ಅಂದ ತಕ್ಷಣ ಬಹಳಷ್ಟು ವಿಚಾರಗಳು ನೆನಪಾಗುತ್ತೆ, ಆ ಭಕ್ತಿ ಭಾವ ಸಿಗುತ್ತೆ. ಯಾಕೆ ಅಂತ ಅಂದ್ರೆ ದೇಶದಿಂದಲೇ ಧರ್ಮಸ್ಥಳಕ್ಕೆ ಜನರು ಬರ್ತಾರೆ, ಭಕ್ತರು ಬರ್ತಾರೆ, ಮಂಜುನಾಥನ ದರ್ಶನ ಪಡಿಬೇಕು. ಇಲ್ಲಿ ಬಂದು ನೇತ್ರಾವತಿಯಲ್ಲಿ ನಾವು ಪುಣ್ಯ ಸ್ನಾನವನ್ನ ಮಾಡಿದ್ರೆ ನಮಗೊಂದು ಮೋಕ್ಷ ಸಿಗುತ್ತೆ. ನಾವೇನಾದ್ರೂ ಪಾಪ ಕರ್ಮಗಳನ್ನ ಮಾಡಿದ್ರೆ ಅವನ್ನೆಲ್ಲ ನಾವಿಲ್ಲಿ ಬಂದು ಮುಳುಗಿದ್ರೆ ಕಳ್ಕೊಳ್ತೀವಿ ಅನ್ನೋದು ನಮ್ಮ ಭಕ್ತರ ಒಂದು ನಂಬಿಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಷ್ಟರ ಮಧ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಗಂಭೀರ ಆರೋಪ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸುತ್ತಮುತ್ತ ಕಾಣ್ತಾ ಇರುವಂತಹ ಕಾಡು ಏನಿದೆ ಇದರ ಮೇಲೆ ಬಹಳಷ್ಟು ಆರೋಪಗಳಿದೆ. ಇತ್ತೀಚಿನ ಬೆಳವಣಿಗೆಗಳ ಪ್ರಕಾರ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಅವನು ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಾನೆ. ನಾನು ಇಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅನ್ನೋ ಒಂದು ಗಂಭೀರ ಆರೋಪದ ಮೇಲೆ ಎಸ್ ಐ ಟಿ ತನಿಖೆ ಆರಂಭವಾಗಿದೆ. ಈಗಾಗ್ಲೇ ಕಳೆದ ಏಳು ದಿನಗಳಿಂದ ಎಸ್ ಐ ಟಿ ತನಿಖೆ ಕೂಡ ನಡೀತಾ ಇದೆ. ಸಿಕ್ಕ ಸಿಕ್ಕ ಜಾಗಗಳನ್ನೆಲ್ಲ ಅಗಿತಾ ಇದ್ದಾರೆ. ಈಗಾಗಲೇ ಹನ್ನೆರಡು ಹದಿಮೂರು ಸ್ಪಾಟ್ ಗಳನ್ನ ಅನಾಮಿಕ ವ್ಯಕ್ತಿ ಗುರುತು ಮಾಡಿದ್ದಾನೆ. ಅದನ್ನೆಲ್ಲ ಅಗಿಯುವಂತ ಕೆಲಸ ಆಗಿದೆ. ಅದ್ರಲ್ಲಿ ಕೆಲವೊಂದು ಕಡೆ ಅಸ್ಥಿ ಪಂಜರಗಳು ಕೂಡ ಸಿಕ್ಕಿರುವಂತದ್ದು, ಪಾನ್ ಕಾರ್ಡ್ ಸಿಕ್ಕಿದೆ, ಆಧಾರ್ ಕಾರ್ಡ್ ಸಿಕ್ಕಿದೆ, ಜೊತೆಗೆ ಬಟ್ಟೆಗಳು ಸಿಕ್ಕಿವೆ. ಇವೆಲ್ಲವೂ ಎಲ್ಲೋ ಒಂದು ಕಡೆ ತನಿಖೆಗೆ ಪುಷ್ಟಿಯನ್ನ ಕೊಡುವಂತದ್ದು. ಮತ್ತೊಂದು ಕಡೆ ಏನು ಈ ಕಾಡಿದೆ, ಇಲ್ಲಿ ಬಂಗಳೂ ದಡ ಅಂತ ಒಂದಿದೆ, ಆ ಗುಡ್ಡ ಅಂತ. ಆ ಗುಡ್ಡದ ಒಳಗಡೆ ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನೀವ್ ಅಲ್ಲಿ ಹೋಗ್ಬಿಟ್ರೆ ಅಗಿಯದೆ ಬೇಡ, ನಿಮ್ಗೆ ಬೇಕಾದಷ್ಟು ಅಸ್ಥಿ ಪಂಜರಗಳು ಸಿಕ್ಬಿಡುತ್ತೆ, ಬೇಕಾದಷ್ಟು ಮೂಳೆಗಳು ಸಿಕ್ಬಿಡುತ್ತೆ, ಬೇಕಾದಷ್ಟು ಕಳೆಬರಗಳು ಸಿಕ್ಬಿಡುತ್ತೆ, ಅಷ್ಟು ಊತಿದ್ದೀನಿ ನಾನು. ಅದ್ರಲ್ಲೂ ಕೂಡ ನಾನು ಹೂತಾಕಿರುವಂತಹ ಆ ಎಣಗಳು ಏನಿದೆ ಯಾವುದು ಕೂಡ ಸಹಜ ಸಾವಲ್ಲ, ಎಲ್ಲವೂ ಕೂಡ ಅಸಹಜ ಸಾವು. ನಾನು ಮಧ್ಯರಾತ್ರಿ ಅಂತ ಹೇಳಲ್ಲ, ಬೆಳಗ್ಗೆ ಅಂತ ಹೇಳಲ್ಲ, ರಾತ್ರಿ ಅಂತ ಹೇಳಲ್ಲ, ಎಲ್ಲಾ ಸಮಯದಲ್ಲೂ ಕೂಡ ನಾನು ಹೋಗಿ ಏಕಾಂಗಿಯಾಗಿ ಶವಗಳನ್ನ ಹೂತಿಟ್ಟಿದ್ದೇನೆ. ನಾನು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದೇನೆ, ಇಲ್ಲಿ ಎಷ್ಟೇ ತೆಗೆದ್ರು ಕೂಡ ಇಲ್ಲಿ ಶವಗಳು ಸಿಗುತ್ತೆ, ತೆಗೀರಿ. ಯಾಕೆ ಅಂತ ಅಂದ್ರೆ ಇಲ್ಲಿ ನಾನು ಅತ್ಯಾಚಾರ ಮಾಡಿರುವಂತಹ ಪ್ರಕರಣಗಳನ್ನ ಹೂತಿದ್ದೇನೆ, ಜೊತೆಗೆ ಹತ್ಯೆ ಮಾಡಿದ್ದಾರೆ, ಆ ಹೆಂಗಸು ಗಂಡಸು ಸಣ್ಣ ಮಕ್ಕಳು ದೊಡ್ಡವರು ವಯಸ್ಕರು ಯಾರು ಇಲ್ಲ, ಎಲ್ಲರನ್ನ ಕೂಡ ನಾನು ಹೂತಿಟ್ಟಿರೋದ್ರಿಂದ ನೀವು ಇಲ್ಲಿ ಹಾಗಿದ್ರೆ ನಿಮಗೆ ಬೇಕಾದಷ್ಟು ಕಳೆಬರ ಸಿಕ್ಬಿಡುತ್ತೆ ಅನ್ನೋ ಒಂದು ಆರೋಪವನ್ನ ಅನಾಮಿಕ ವ್ಯಕ್ತಿ ಮಾಡ್ತಾ ಇದ್ದಾನೆ. ಸೊ ಈ ಬೆನ್ನಲ್ಲೇ ಈಗ ಎಸ್ ಐ ಟಿ ತನಿಖೆ ಏನು ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಇಲ್ಲಿ ಬರುವಂತಹ ಭಕ್ತಾದಿಗಳು ಏನಿದ್ದಾರೆ, ಇಲ್ಲಿ ನಾವು ನೋಡ್ತಾ ಇದೀವಿ ವಿಡಿಯೋದಲ್ಲಿ, ಭಕ್ತರು ಎಲ್ಲರೂ ಬಂದ್ರು ತಂಪಾಡಿಗೆ ತಾನು ಸ್ನಾನವನ್ನ ಮಾಡ್ತಾ ಇದ್ದಾರೆ, ಶ್ರೀ ಮಂಜುನಾಥ ಸ್ವಾಮಿ ದರ್ಶನವನ್ನ ಕೂಡ ಪಡಿತಾ ಇದ್ದಾರೆ. ಏನೋ ಇಲ್ಲಿ ಘಟನೆ ನಡೆದಿದೆ, ಆರೋಪ ನಡೀತಾ ಇದೆ, ಇದೆಲ್ಲವೂ ಒಂದು ಕಡೆ ಆದ್ರೆ ಆ ನಮ್ಮ ಮಂಜುನಾಥನ ದರ್ಶನವನ್ನ ಪಡಿಬೇಕು, ದೇವರು ನಮ್ಮ ಪಾಲಿಗೆ ಯಾವತ್ತೂ ಇರ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಜನರು ಇವತ್ತಿಗೂ ಕೂಡ ಬಂದು ಇಲ್ಲಿ ಸ್ನಾನವನ್ನ ಮಾಡುವಂತದ್ದು, ದರ್ಶನವನ್ನ ಮಾಡುವಂತದ್ದು, ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಜೊತೆಗೆ ಸಾರ್ವಜನಿಕರಿಗೂ ಒಂದು ಕುತೂಹಲ ಮೂಡಿದೆ. ಇಲ್ಲಿ ಇಷ್ಟೊಂದು ಘಟನೆಗಳು ನಡೀತಾ ಇದೆ, ಎಸ್ ಐ ಟಿ ಬಂದಿದೆ, ಅಗಸ್ತಾ ಇದ್ದಾರೆ, ಏನ್ ಸಿಗಬಹುದು, ಏನಾದ್ರೂ ಸಿಗುತ್ತಾ? ಅನಾಮಿಕ ವ್ಯಕ್ತಿ ಮಾಡ್ತಾ ಇರುವಂತಹ ಆರೋಪ ಏನಿದೆ ನಿಜಕ್ಕೂ ಸತ್ಯನಾ? ಇವೆಲ್ಲವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರಗಳು. ಜೊತೆಗೆ ಆ ಇಲ್ಲಿ ಬಹಳಷ್ಟು ಪ್ರಕರಣಗಳು ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನೋ ಒಂದು ವಿಚಾರವನ್ನ ಸಾರ್ವಜನಿಕರೇ ಹೇಳ್ತಾರೆ. ಇಲ್ಲಿ ಬಹಳಷ್ಟು ಸಾವುಗಳಾಗುತ್ತೆ. ಜೊತೆಗೆ ಇಲ್ಲಿ ಕೆಲವರು ಮೋಕ್ಷಕ್ಕಾಗಿ ಸಾಯ್ತಾರೆ, ಕೆಲವರು ಕಾಲ್ಜಾರ್ ಬಿದ್ದು ಸತ್ತಿದ್ದಾರೆ, ಕೆಲವರು ಮುಳುಗಡೆ ಆಗಿ ಸತ್ತಿದ್ದಾರೆ. ಆ ಶವಗಳನ್ನೆಲ್ಲ ಸುತ್ತಮುತ್ತಲೇ ಹೂಳಾಕಿರ್ತಾರೆ, ಇಲ್ಲಿ ಬೇರೆ ಜಾಗ ಇಲ್ಲ. ಜೊತೆಗೆ ಆದ್ರೆ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತದ್ದು, ನಾನು ಯಾವುದೇ ಸಹಜ ಸಾವುಗಳನ್ನ ಊತಾಕಿಲ್ಲ, ನಾನು ಊತಾಕಿರುವಂತಹ ಎಲ್ಲಾ ಶವಗಳು ಅಸಹಜ ಸಾವು, ಅತ್ಯಾಚಾರ ಆಗಿರುವಂತದ್ದು, ಹತ್ಯೆ ಆಗಿರುವಂತದ್ದು, ಆ ಕೊಲೆ ಮಾಡಿರುವಂತದ್ದು, ಈ ರೀತಿ ಒಂದಷ್ಟು ಆರೋಪಗಳನ್ನ ಅನಾಮಿಕ ವ್ಯಕ್ತಿ ಮಾಡ್ತಾ ಇರೋದ್ರಿಂದ ಎಲ್ಲ ಒಂದು ಕಡೆ ಅಸಹಜ ಸಾವುಗಳು ಇರ್ಬೋದು ಅನ್ನೋದು ಈ ಸಾರ್ವಜನಿಕ ವಲಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಜೊತೆಗೆ ಇದರ ವಿರುದ್ಧ ಕೂಡ ಧರ್ಮಸ್ಥಳದಲ್ಲಿ ಬಹಳಷ್ಟು ಧ್ವನಿಯನ್ನ ಕೂಡ ಎತ್ತುತ್ತಾ ಇದ್ದಾರೆ. ತನಿಖೆ ಆಗಬೇಕು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕೂಗು ಕೂಡ ಇಲ್ಲಿ ಕೇಳಿ ಬಂದಿರುವಂತದ್ದು. ಒಟ್ಟಿನಲ್ಲಿ ಇಷ್ಟೆಲ್ಲ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಒಂದು ಕಡೆ ಧರ್ಮಕ್ಷೇತ್ರ, ಮತ್ತೊಂದು ಕಡೆ ಹಲವು ಆರೋಪಗಳನ್ನ ಹೊತ್ತಿರುವಂತಹ ಧರ್ಮಸ್ಥಳ. ಸೊ ಒಟ್ನಲ್ಲಿ ಮುಂದಾದ್ರೂ ಇದೆಲ್ಲವನ್ನ ಕಳಚಿ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರವಾಗಿ ಬದಲಾಗುತ್ತಾ, ಜೊತೆಗೆ ಸಾರ್ವಜನಿಕರು ಏನ್ ಹೇಳ್ತಾರೆ, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗುತ್ತಾ ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ರಚನಾ, First Wave News, Dharmasthala.